ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಬಿಗ್ ಬಾಸ್ನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಮನೆಯಲ್ಲಿ ನಾಮಿನೇಷನ್ ಬಿಸಿ ತುಂಬ ಹೈಪ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಏನು ಹೇಳಿದ್ದಾರೆ ಬಿಗ್ ಬಾಸ್ ಅಂದರೆ, ಒಂದು ಚೌಕದಲ್ಲಿ ಒಂದು ಬಾಲನ್ನು ಇಟ್ಟಿದ್ದಾರೆ. ಆ ಬಾಲ್ಗೆ ಸೊ ಅವ್ರಿಗೆ ಇಷ್ಟ ಇಲ್ಲದೆ ಇರುವಂತಹ ಒಬ್ಬ ಕಂಟೆಸ್ಟೆಂಟ್ನ ಒಂದು ಸ್ಟಿಕ್ಕರ್ನ ಸ್ಟಿಕ್ ಮಾಡಿ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಥ್ರೋ ಮಾಡಬೇಕು. ಅದು ಎಲ್ಲಿ ಬಂದು ಬೀಳಬೇಕು ಅಂತಂದರೆ, ಮೇನ್ ಡೋರ್ ಏನಿರುತ್ತೆ ಅದನ್ನು ಓಪನ್ ಮಾಡಿ ಇಟ್ಟಿದ್ದಾರೆ. ಆ ಒಂದು ಮೇನ್ ಡೋರಿಂದ ಆಚೆ ಬರಬೇಕು. ಅಂದರೆ ಮನೆಯಿಂದ ಹೊರ ಹೋಗೋದಕ್ಕೆ ಯೋಗ್ಯತೆ ಇರುವಂತಹ ಕಂಟೆಸ್ಟೆಂಟ್ಗಳು ಯಾರು ಅನ್ನೋದನ್ನು ಫೈಂಡ್ ಔಟ್ ಮಾಡಿ ಸೊ ಆ ಮನೆಯಲ್ಲಿರುವಂತಹ ಮತ್ತೊಬ್ಬ ಕಂಟೆಸ್ಟೆಂಟ್ ಕಿಕ್ ಮಾಡಬೇಕು. ಈ ಒಂದು ಪ್ರೊಸೆಸ್ ತುಂಬ ಹಾಟಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ಯಾಕೆ ಅಂದರೆ ನಾಮಿನೇಷನ್ ಅಂತ ಬಂದ್ರೇ ಜಗಳ ಶುರುವಾಗುತ್ತೆ ಅಂತ ಹೇಳ್ಬೋದು. ಕೆಲವೊಬ್ಬರಿಗೆ ಕಾರಣ ಗೊತ್ತಿದ್ರೂ ಕೊಡೋದಕ್ಕಾಗಲ್ಲ, ಕೆಲವೊಬ್ಬರಿಗೆ ಕಾರಣನೇ ಇರಲ್ಲ, ಕೆಲವೊಬ್ರು ಕೊಟ್ಟರೂ ತಪ್ಪಾಗಿ ಕೊಡ್ತಾರೆ, ಕೆಲವೊಬ್ಬರು ಪರ್ಸ್ನಲ್ ಟಾರ್ಗೆಟ್ ಮಾಡ್ತಾರೆ. ಈ ರೀತಿ ಮಾಡಿ ನಾಮಿನೇಷನ್ನಲ್ಲಿ ತಂದು ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳನ್ನ ನಿಲ್ಲಿಸ್ತಾರೆ ಅಂತಲೇ ಹೇಳ್ಬೋದು. ಮನೆಯವ್ರು ಮಾಡೋ ಕೆಲವೊಂದು ತಪ್ಪಿನಿಂದಾಗಿ ಒಳ್ಳೆ ಕಂಟೆಸ್ಟೆಂಟ್ ಮನೆಯಿಂದ ಆಚೆ ಹೋಗ್ತಾರೆ. ಯೋಗ್ಯತೆ ಇಲ್ಲದೆ ಅಥವಾ ಆಟನೇ ಆಡದೇ ಇರುವಂತಹ ಕಂಟೆಸ್ಟೆಂಟ್ಗಳು ಮನೇಲಿರ್ತಾರೆ. ನಾವು ಅಂದ್ಕೊಂಡಿದ್ವಿ ಸೂರಜ್ ಅಲ್ಪ ಸ್ವಲ್ಪ ಆಟ ಆಡ್ತಿದ್ದಾರೆ, ಮನೇಲೆಲ್ಲೋ ಕಾಣಿಸ್ಕೊತಾ ಇದ್ದಾರೆ, ಸ್ವಲ್ಪ ಫೈನಲ್ವರೆಗೂನಾದರೂ ಬರ್ತಾರೆ ಅಂತ. ಆದರೆ ಹೇಳ್ದೆ ಕೇಳದೆ ಗೇಟ್ ಪಾಸ್ ಕೊಟ್ಬಿಟ್ರು ಮನೆಯಲ್ಲಿರುವಂತಹ ಕಂಟೆಸ್ಟೆಂಟು. ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ನಾಮಿನೇಟ್ ಮಾಡಿದಾಗ ಹೊರಗಿರುವಂತಹ ಜನರು ಬಿಡ್ತಾರಾ? ವೋಟ್ ಮಾಡ್ದೇ ಕಳಿಸೇ ಬಿಟ್ರು. ಸೊ ಹೀಗಾಗಬಾರ್ದು ಅಂತಂದರೆ ಕೊಡೋ ಒಂದು ಒಪಿನಿಯನ್ ಏನಿರುತ್ತೆ ಕರೆಕ್ಟಾಗಿರಬೇಕು. ಯಾವುದೇ ಕಾರಣಕ್ಕೂ ಪರ್ಸ್ನಲ್ ಟಾರ್ಗೆಟ್ ಅಂತ ಮಾಡಬಾರ್ದು. ನನ್ನ ಪ್ರಕಾರ ಇಲ್ಲಿ ಹೇಗಾಗ್ಬಿಟ್ಟಿದೆ ಅಂದರೆ, ಬಿಗ್ ಬಾಸು ಎಂಟರ್ಟೈನ್ ಮಾಡೋರು, ಮಾತಾಡೋರು, ಹಾಗೆ ಜಗಳ ಆಡೋರು, ಇವರಿಗೆ ಬಿಗ್ ಬಾಸ್ ಅಂತ ಆಗ್ಬಿಟ್ಟಿದೆ. ಅವರೇ ವಿನ್ನರ್ ಅಂತ ಹೇಳೋ ಥರ ಆಗ್ಬಿಟ್ಟಿದೆ. ಆದರೆ ಕೆಲವೊಂದು ಕಂಟೆಸ್ಟೆಂಟ್ಗಳು ಚೆನ್ನಾಗಿ ಆಡಿದ್ರು ಕೂಡ ಅವ್ರಿಗೆ ಬೆಲೆನೇ ಇಲ್ಲ. ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಒಂದು ಜಗಳ ಅಂತೂ ಇದ್ದೇ ಇರುತ್ತೆ. ಇವತ್ತಿನ ಜಗಳ ಯಾರ ಮಧ್ಯೆ ಅಂತಂದರೆ ರ v/s ರಾ. ಸೊ ರ v/s ರಾ ಅಂದರೆ ರಕ್ಷಿತಾ v/s ರಾಶಿಕಾ ಮಧ್ಯೆ. ರಕ್ಷಿತಾ ಅವ್ರಿಗೆ ಕಾರಣ ಕೊಡೋಕ್ಕೆ ಬರಲ್ಲ ಅನ್ನೋದು ಇಲ್ಲಿ ರಾಶಿಕಾ ಅವರ ವಾದ. ಕೆಲವೊಂದು ಸಲ ನಮಗೂ ಹಾಗೆ ಅನಿಸುತ್ತೆ, ಗೊತ್ತಿದ್ರೂ ಕೂಡ ರಕ್ಷಿತಾ ಅವ್ರಿಗೆ ಮಾತಾಡೋದಕ್ಕೆ ಕಷ್ಟ ಆಗಿ ಕಾರಣಗಳನ್ನ ಕೊಡೋದ್ರಲ್ಲಿ ಎಡುತ್ತಾರೆ ಅಂತ. ಕೆಲವೊಂದು ಸಲ ಪರ್ಸ್ನಲ್ ಟಾರ್ಗೆಟ್ ಕೂಡ ಇವರು ಕೂಡ ಮಾಡ್ತಾ ಇದ್ದಾರೆ ಅಂತ ನಮಗೆ ಯಾವ ರೀತಿ ಗೊತ್ತಾಗುತ್ತೆ ಅಂದರೆ, ಕಾವ್ಯ ಅವ್ರನ್ನ ತುಂಬಾ ಟಾರ್ಗೆಟ್ ಮಾಡಿದ್ರು. ಕಾರಣ ಇಷ್ಟೇ, ಅವರಿಗೆ ರಕ್ಷಿತಾ ಅವರಿಗೆ ಗಿಲ್ಲಿ ಅವರಂದ್ರೆ ಇಷ್ಟ, ಗಿಲ್ಲಿ ಅವ್ರಿಗೆ ಕಾವ್ಯ ಅಂದ್ರೆ ಇಷ್ಟ. ಸೊ ಕಾವ್ಯ ಅವ್ರನ್ನ ಆಚೆ ಕಳಿಸಿದ್ರೆ ನಾನು ಗಿಲ್ಲಿ ಅವ್ರಿಗೆ ಹತ್ತಿರ ಆಗ್ಬೋದು ಅನ್ನೋ ಒಂದು ರೀಸನ್ಗೆ ಪದೇ ಪದೇ ಕಾವ್ಯ ಅವ್ರ ಮೇಲೆ ಏನಾದರೂ ಒಂದು ಕಾರಣವನ್ನು ಕೊಟ್ಟು ನಾಮಿನೇಟ್ ಮಾಡ್ತಾ ಇರೋದು ರಕ್ಷಿತಾ. ಆದರೆ ಕೆಲವೊಬ್ಬರು ಕಮೆಂಟ್ಗಳು ನೋಡಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ.
ಯಾರನ್ನೂ ಟಾರ್ಗೆಟ್ ಮಾಡದೆ ಅವ್ರ ಆಟ ಅವ್ರು ಆಡ್ತಾ ಇರುವಾಗ ಕಾವ್ಯ ಅವ್ರ ಮೇಲೆ ಇಲ್ಲ ಸಲ್ಲದ ಕಮೆಂಟ್ಗಳನ್ನು ಮಾಡಿ ಅವ್ರ ಮೇಲೆ ಯಾಕೆ ಇಲ್ಲದೆ ಇರೋ ದ್ವೇಷ ತೋರಿಸ್ತೀರಾ? ಹೋಗ್ಲಿ ಬಿಡಿ, ಅದು ನಿಮ್ಮ ಒಪಿನಿಯನ್ ಅಲ್ವಾ. ಇಲ್ಲಿ ಏನು ನಡೀತಾ ಇದೆ ಅಂದರೆ, ರಕ್ಷಿತಾ ಹಾಗೆ ರಾಶಿಕಾ ವಾರ್ ಏನು ನಡೀತಾ ಇದೆ ಅಂದರೆ, ನೀನು ವೀಕೆಂಡ್ ಅಂತ ಬಂದಾಗ ಏನೂ ಮಾತಾಡಲ್ಲ, ಇಡೀ ವಾರ ಮಾತಾಡ್ತೀರಾ, ಆದರೆ ಸುದೀಪ್ ಸರ್ ನಿಮಗೆ ಕ್ವಶನ್ ಮಾಡಿದಾಗ ಮಾತೇ ಬರಲ್ಲ ಅಂತ ಹೇಳಿ ರಾಶಿಕಾ ಅವರು ರಕ್ಷಿತಾ ಅವರಿಗೆ ಹೇಳ್ತಾರೆ. ಸೊ ವೀಕೆಂಡಲ್ಲಿ ಸ್ವಲ್ಪ ಕಾರಣಗಳನ್ನು ಕೊಡೋದಕ್ಕೆ ಆಗಿರ್ಬೋದು, ಮಾತಾಡಲಿಕ್ಕೆ ಆಗಿರ್ಬೋದು, ಎಲ್ಲರಿಗೂ ಸ್ವಲ್ಪ ಭಯ ಇರುತ್ತೆ, ನರ್ವಸ್ ಕೂಡ ಆಗಿರ್ತಾರೆ. ಆದರೆ ಸ್ವಲ್ಪ ಜಾಸ್ತಿ ನರ್ವಸ್ಸು, ಕಾರಣ ಕೊಡೋಕ್ಕೆ ಆಗಲ್ಲ ಅನ್ನೋದು ರಕ್ಷಿತಾ ಅಂತಲೇ ಹೇಳ್ಬೋದು. ಅದನ್ನು ಇಲ್ಲಿ ರಾಶಿಕಾ ಅವರು ಹೇಳ್ತಾ ಇದ್ದಾರೆ. ಸೊ ಅದಷ್ಟೇ ಅಲ್ಲದೆ ನೀನು ಯಾವ ರೀತಿ ಇದೆಯಾ, ನೀನು ಯಾವ ರೀತಿ ಮ್ಯಾನಿಪ್ಯುಲೇಟ್ ಮಾಡ್ತಾ ಇದೀಯಾ ಅನ್ನೋದು ಇಡೀ ಜನಕ್ಕೆ ಗೊತ್ತು, ನಮ್ಮ ಮನೆಯವ್ರಿಗೂ ಕೂಡ ಗೊತ್ತು ಅಂತ ಹೇಳಿ ಇಲ್ಲಿ ರಾಶಿಕಾ ಅವರು ಹೇಳ್ತಾರೆ. ಅದಕ್ಕೆ ರಕ್ಷಿತಾ ಅವರು ಹೇಳ್ತಾರೆ, ಸೊ ನಾನು ಆ ಥರ ಅಲ್ಲ, ಎಲ್ಲರಿಗೂ ಗೊತ್ತು, ಓಕೆ, ನಿಮ್ಮ ಮನೆಯವ್ರಿಗೂ ಗೊತ್ತು ಅಂತ ಹೇಳ್ತಿದ್ದೀರಾ ಅಂದರೆ ಹಾಗಿದ್ರೆ ನಿಮ್ಮ ಮನೆಯವರೆಲ್ಲ ಚರ್ಚೆ ಮಾಡಿದ್ರಾ ನಿಮ್ಮ ಜೊತೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ರಕ್ಷಿತಾ ಅವರು ಕೇಳಿರುವಂತಹ ಪ್ರಶ್ನೆ ಕೂಡ ಸರಿಯಾಗಿದೆ. ಯಾಕೆಂದರೆ ಸೊ ನಮ್ಮ ಮನೆಯವ್ರಿಗೂ ಗೊತ್ತು ಅಂದಾಗ ಈಗ ಬಂದಿರುವಂತಹ ಮನೆಯ ಒಂದು ಫ್ಯಾಮಿಲಿ ರೌಂಡ್ ಏನಿತ್ತು ಅವರು ಅವ್ರ ಮನೆಯವರು ಹೇಳಿದ್ರೆ ಮಾತ್ರ ರಾಶಿಕಾ ಅವರಿಗೆ ಗೊತ್ತಾಗುತ್ತೆ. ಹಾಗಾಗಿ ನಿಮ್ಮ ಮನೆಯವ್ರು ಕೂಡ ಬಂದು ಹೇಳಿದ್ರಾ ಅಂತ ಹೇಳಿ ಇಲ್ಲಿ ರಕ್ಷಿತಾ ಅವರು ರಾಶಿಕಾ ಅವ್ರನ್ನ ಕೇಳ್ತಾರೆ. ಆಗ ಫ್ಯಾಮಿಲಿ ಮ್ಯಾಟರ್ಗೆ ಬರಬೇಡ, ಏನು ಏನು ಅಂತ ಹೇಳಿ ರಾಶಿಕಾ ಅವರು ಬಾಲನ್ನು ಬಿಸಾಕ್ಬಿಟ್ಟು ರಕ್ಷಿತಾ ಮೇಲೆ ರೇಗೋದಕ್ಕೆ ಹೋಗ್ತಾರೆ. ಅಷ್ಟೇ ಅಲ್ಲ, ಕೈ ಕೈ ಮಿಲಾಸೋ ಹಂತಕ್ಕೆ ಕೂಡ ಹೋಗಿದೆ ಇವ್ರ ಜಗಳ. ಸೊ ಮಧ್ಯ ಪ್ರವೇಶಿಸಿದಂತಹ ಕ್ಯಾಪ್ಟನ್ ಧನುಷ್ ಅವರು ಹಾಗೆ ಕಂಟೆಸ್ಟೆಂಟ್ಗಳಾದಂತಹ ರಘು ಮತ್ತು ಅಶ್ವಿನಿ ಅವರು ಮಧ್ಯೆ ಕೂಡ ಹೋಗ್ತಾರೆ. ಇವ್ರ ಜಗಳ ಆದರೂ ಮುಂದುವರಿತಾನೆ ಇದೆ. ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡಬೇಕು. ಫೈನಲ್ಸ್ಗೆ ಇನ್ನೂ ಕೆಲವೇ ದಿನಗಳಿರೋದು. ಇವರು ಚೆನ್ನಾಗಿ ಆಟ ಆಡಿದ್ರು ಅಂದರೆ ಸೊ ಫೈನಲಿಗೆ ಬರೋದು ಖಂಡಿತ. ಆದರೆ ಹೀಗೆ ಇಲ್ಲದೆ ಇರೋ ಪರ್ಸ್ನಲ್ ಒಪಿನಿಯನ್ನ, ಪರ್ಸ್ನಲ್ ಟಾರ್ಗೆಟ್ನ ಮಾಡಿದ್ರೆ ಒಬ್ಬೊಬ್ಬರೇ ಮನೆಗೆ ಹೋಗ್ತಾ ಇರ್ತಾರೆ, ಕಪ್ ಗೆಲ್ಲೋರೆ ಬೇರೆ ಆಗ್ತಾರೆ. ಸೊ ನನ್ನ ಪ್ರಕಾರ ಗಿಲ್ಲಿ ಗೆಲ್ಲಬೇಕು, ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಅದಷ್ಟೇ ಅಲ್ಲದೆ ರಕ್ಷಿತಾ ರಾಶಿಕಾ ವಾರಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋದನ್ನು ಕೂಡ ತಿಳಿಸಿ. ಮತ್ತೆ ಒಂದು ಹೊಸ ವ್ಲಾಗಲ್ಲಿ ಭೇಟಿ ಆಗ್ತೀನಿ. ಅದಕ್ಕೆ ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಬೇಕು. ಸೊ ಹೊಸ ವ್ಲಾಗಲ್ಲಿ ಸಿಗುವ ಹೊಸ ಅಪ್ಡೇಟಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.